ಬೀದರ್ನ ಬಸವನಗರದ ಸಿಬಿ ಸೋಮಶೆಟ್ಟಿ ಕಲಾ ಪ್ರತಿಷ್ಠಾನ, ಕನ್ನಡ ಸಾಹಿತ್ಯ ಪರಿಷತ್ತು, ವಚನ ಸಮೂಹ ಸಂಸ್ಥೆ ಆಯೋಜನೆ ಮಾಡಿದ ಸಿಬಿ ಸೋಮಶೆಟ್ಟಿ ಆರ್ಟ್ ಗ್ಯಾಲರಿ ಶ್ರೀ ಗುರುಬಸವ ಚಿತ್ರಚರಿತ ಗ್ರಂಥ ಲೋಕಾರ್ಪಣೆ ಹಾಗೂ ಅಭಿನಂದನಾ ಸಮಾರಂಭ ಉದ್ಘಾಟಿಸಿ ಜಿಲ್ಲಾ ಉಸ್ತುವಾರಿ ಸಚಿವರಾದ ಈಶ್ವರ ಖಂಡ್ರೆ ಅವರು ಮಾತನಾಡಿದರು. ಬಸವಣ್ಣನವರ ಜನ್ಮದಿಂದ ಹಿಡಿದು ಲಿಂಗೈಕ್ಯದವರೆಗೆ ಮಾಹಿತಿಯನ್ನ ತನ್ನ ಕುಂಚದಲ್ಲಿ ಸೆರೆ ಹಿಡಿದು ಇಂದು ಆರ್ಟ್ ಗ್ಯಾಲರಿ ತನ್ನ ಸ್ವಂತ ಖರ್ಚಿನಿಂದ ಲೋಕಾರ್ಪಣೆ ಮಾಡುತ್ತಿರುವ ಕಾರ್ಯ ಸ್ತುತ್ಯಾರ್ಹವಾಗಿದೆ, ಅಭಿನಂದನಾರ್ಹವಾಗಿದೆ ಎಂದು ತಿಳಿಸಿದರು. ಸೋಮಶೆಟ್ಟಿ ಸರ್ ಅವರ ಬಸವ ಚರಿತ ಕಲಾಕೃತಿ ನೋಡಿ ಮನಸ್ಸಿಗೆ ಮುದ ನೀಡಿದೆ. ತಮ್ಮ ಎಪ್ಪತ್ತೆಂಟರ ಇಳಿ ವಯಸ್ಸಿನಲ್ಲಿ ತಮ್ಮ ಆರ್ಥಿಕ ಸಂಕಷ್ಟವನ್ನು ಬದಿಗೊತ್ತಿ ಸಮಾಜಕ್ಕೆ ಕೊಡುಗೆ ದಾನಿಗಳಾಗಿ ಪರಿಶ್ರಮ ಮಾಡಿರುವುದು ಶ್ಲಾಘನೀಯ ಕಾರ್ಯವಾಗಿದೆ. ಇವರಿಗೆ ರಾಜ್ಯೋತ್ಸವ ಪ್ರಶಸ್ತಿ ಕೊಡಲು ಮಾನ್ಯ ಮುಖ್ಯಮಂತ್ರಿಗಳಿಗೆ ಶಿಫಾರಸು ಮಾಡುತ್ತೇವೆ ಎಂದು ನುಡಿದರು. ಇಂದಿನ ಮಕ್ಕಳು ಓದುವುದು, ಅರ್ಥೈಸಿಕೊಳ್ಳುವುದು ಕಷ್ಟವಾಗುವ ಸಂದರ್ಭದಲ್ಲಿ ಕಲಾಕೃತಿ ಗಮನಿಸಿ ಅನೇಕ ವಿಷಯಗಳನ್ನು ತಿಳಿದುಕೊಳ್ಳಲು ಇದು ಅತ್ಯಂತ ಪೂರಕವಾದ ಮಾಹಿತಿಯಾಗಿದೆ ಎಂದು ನುಡಿದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿರುವ ನಿಷ್ಕಲ ಮಂಟಪ ಬೈಲೂರಿನ ಪೂಜ್ಯ ನಿಜಗುಣಾನಂದ ಪ್ರಭು ತೋಂಟದಾರ್ಯ ಮಹಾಸ್ವಾಮಿಗಳು ಮಾತನಾಡಿ, ಇತಿಹಾಸ ಗುರುತಿಸಲು ಕಲೆ ಮಾಹಿತಿ ಒದಗಿಸುತ್ತದೆ. ಇಂದು ಸೋಮಶೆಟ್ಟಿ ಅನುಭವದೆಡೆಗೆ ಹೆಜ್ಜೆ ಇಟ್ಟು ಇತಿಹಾಸವನ್ನ ಸೃಷ್ಟಿಸಿದ್ದಾರೆ. ಘನತರವಾದ ಚಿತ್ರಕ್ಕೆ ಬಸವಣ್ಣನವರ ಪ್ರಾಣದ ಕಲ್ಪನೆ ಮೂಡಿಸಿದ್ದಾರೆ. ಬಸವಣ್ಣನವರ ಸಮಗ್ರವಾದ ಬದುಕು ಇದರಿಂದ ಅರಿತುಕೊಳ್ಳಲು ಸಾಧ್ಯವಾಗಿದೆ. ಅವರ ತನು ಮನ ಭಾವ ಬಸವ ತತ್ವಕ್ಕೆ ಮೀಸಲಾಗಿದೆ. ಅವರ ಸಮಗ್ರ ಚಿತ್ರ ಕಲೆಯನ್ನ ಪ್ರೋತ್ಸಾಹಿಸಲು ಈ ವರ್ಷ ಲಿಂಗಾನಂದ ಪ್ರಶಸ್ತಿ ಜೊತೆಗೆ ಐವತ್ತೊಂದು ಸಾವಿರ ರೂಪಾಯಿ ಕೊಟ್ಟು ಗೌರವಿಸಲಾಗುವುದೆಂದು ಹೇಳಿದರು. ಪ್ರತಿಯೊಬ್ಬರೂ ಬಸವಚರಿತ ಗ್ರಂಥ ತೆಗೆದುಕೊಂಡು ಮನೆಯಲ್ಲಿ ಇರಿಸಿ ಅನುಭವ ಪಡೆದುಕೊಳ್ಳಲು ಹೇಳಿದರು. ದಕ್ಷಿಣ ಮತಕ್ಷೇತ್ರದ ಶಾಸಕ ಡಾಕ್ಟರ್ ಶೈಲೇಂದ್ರ ಬೆಲ್ದಾಳೆ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿ, ಸೋಮಶೆಟ್ಟಿ ಅವರು ಬ್ರಷ್ ಹಾಗೂ ಪೇಂಟ್ ಸಂಗಾತಿಯೊಂದಿಗೆ ಜೀವನ ಮಾಡಿ ಇಂದು ಇತಿಹಾಸ ಸೃಷ್ಟಿ ಮಾಡಿದ್ದಾರೆ, ಸೃಷ್ಟಿಸಿದ್ದಾರೆ. ಬಸವಣ್ಣನವರ ಕಾಯಕ ಸಿದ್ಧಾಂತ ಅಳವಡಿಸಿಕೊಂಡು ತಮ್ಮ ಇಡೀ ಜೀವನ ಬಸವಮಯವಾಗಿಸಿಕೊಂಡಿದ್ದಾರೆ ಎಂದರು. ಕಾರ್ಯಕ್ರಮದಲ್ಲಿ ಡಾಕ್ಟರ್ ಶಿವಾನಂದ ಮಹಾಸ್ವಾಮಿಗಳು, ಹುಲಸೂರು ಭಾಲ್ಕಿಯ ಗುರುಬಸವ ಪಟ್ಟದೇವರು, ಡಾಕ್ಟರ್ ಗಂಗಾಂಬಿಕೆಯಕ್ಕ, ಗ್ರಂಥ ಲೇಖಕರಾದ ಗಾಯತ್ರಿ ತಾಯಿ ಗಂಗಾಧರ ದೇವರು ಸಹ ತಮ್ಮ ವಿಚಾರ ಮಂಡಿಸಿದರು. ಜಾನಪದ ಅಕಾಡೆಮಿ ಬೆಂಗಳೂರಿನ ಅಧ್ಯಕ್ಷರಾದ ಗೊಲ್ಲಹಳ್ಳಿ ಶ್ರೀ ಪ್ರಕಾಶ್ ಜಾನಪದ ಗೀತೆ ಹಾಡಿ ಮನೋರಂಜಿಸಿದರು. ಬೂಡಾ ಅಧ್ಯಕ್ಷರಾದ ಬಸವರಾಜ ಜಾಬಶೆಟ್ಟಿ, ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಕಾರ್ಯದರ್ಶಿ ಡಾಕ್ಟರ್ ಸಂತೋಷ್ ಹಾನಗಲ್, ಚಿತ್ರಕಲಾ ಅಧ್ಯಕ್ಷರಾದ ವಿಷ್ಣು ಸಿಂಗ್ ಠಾಕೂರ್, ಅರುಣ್ ಕುಮಾರ್ ಹೊತ್ಪೇಟ್ ಮುಖ್ಯ ಅತಿಥಿಗಳಾಗಿ ಪಾಲ್ಗೊಂಡಿದ್ದರು. ಕಾರ್ಯಕ್ರಮದಲ್ಲಿ ಪ್ರೊಫೆಸರ್ ಸಿದ್ದರಾಮಪ್ಪ ಮಾಸಿಮಾಡೆ ಪ್ರಾಸ್ತಾವಿಕವಾಗಿ ಮಾತನಾಡಿದರೆ ಡಾಕ್ಟರ್ ಎಎಸ್ ಪಾಟೀಲ್ ಅಭಿನಂದನಾ ನುಡಿ ನುಡಿದರು. ಸುರೇಶ ಚನ್ಶೆಟ್ಟಿ ಸ್ವಾಗತಿಸಿ ವೈಜನಾಥ ಸಜ್ಜನ್ ಶೆಟ್ಟಿ ನಿರೂಪಿಸಿದರೆ ಲಿಂಗಾರತಿ ನಾವದಗೇರಿ ವಂದಿಸಿದರು. ವೇದಿಕೆಯ ಮೇಲೆ ಶಿವಲಿಂಗ ಯರಗಲ್ ಹಾಗೂ ಚನ್ನಬಸಪ್ಪ ನೌಬಾದೆ ಸಂಗೀತ ನಡೆಸಿಕೊಟ್ಟರು. ಕಾರ್ಯಕ್ರಮದಲ್ಲಿ ಗಣ್ಯಾತಿ ಗಣ್ಯರು ಭಾಗಿಯಾಗಿ ಸಿಬಿ ಸೋಮಶೆಟ್ಟಿ ಹಾಗೂ ದಂಪತಿಗರಿಗೆ ವಿಶೇಷ ರೀತಿಯಲ್ಲಿ ಸನ್ಮಾನಿಸಿ ಗೌರವಿಸಿದರು.
ಬಹಳ ಖುಷಿ ಆಗ್ತಾ ಇದೆ, ಬಹಳ ಸಂತೋಷ ಆಗ್ತಾ ಇದೆ. ಇವತ್ತು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು, ಸಿ ಬಿ ಸೋಮಶೆಟ್ಟಿ ಕಲಾ ಪ್ರತಿಷ್ಠಾನ ಹಾಗೂ ವಚನ ಸಮೂಹ ಸಂಸ್ಥೆ ವತಿಯಿಂದ ಸಿ ಬಿ ಸೋಮಶೆಟ್ಟಿ ಅವರು ಮಾಡಿದ್ದಂಥ ಒಂದು ಚಿತ್ರಾಲಯ ಆರ್ಟ್ ಗ್ಯಾಲರಿ ಮತ್ತು ಶ್ರೀ ಗುರು ಬಸವ ಚಿತ್ರ ಚರಿತ ಗ್ರಂಥ ಲೋಕಾರ್ಪಣೆಯ ಕಾರ್ಯಕ್ರಮ. ಇದರ ನಿಮಿತ್ತ ಈಗಾಗಲೇ ನಾವೆಲ್ಲ ಸೇರಿ ಸಿ ಬಿ ಸೋಮಶೆಟ್ಟಿ ಅವರಿಗೆ ಅಭಿನಂದನೆ ಮಾಡಿದ್ದೇವೆ. ಇಂಥ ಒಂದು ವಿಶಿಷ್ಟವಾದಂಥ ಒಂದು ಕಾರ್ಯಕ್ರಮದಲ್ಲಿ ಬಹಳ ಖುಷಿಯಾಗಿದೆ. ನಾನು ಪ್ರಪ್ರಥಮವಾಗಿ ನನ್ನ ಪರವಾಗಿ ಸಿ ಬಿ ಸೋಮಶೆಟ್ಟಿ ಅವರಿಗೆ, ಅವರ ಪರಿವಾರದವರಿಗೆ, ಅವರಿಗೆ ಸಹಕಾರಿಯಾಗಿ ಅವರಿಗೆ ಸಹಯೋಗ ಮಾಡಿದಂಥ ನಿಮ್ಮೆಲ್ಲರಿಗೆ ಹಾರ್ದಿಕ ಹಾರ್ದಿಕ ಅಭಿನಂದನೆ ಮತ್ತು ಶುಭಾಶಯಗಳನ್ನು ಕೋರ್ತಾ ಇದ್ದೇನೆ. ಬಂಧುಗಳೇ, ನಮ್ಮ ಜಿಲ್ಲೆ ಇವತ್ತು ಇಡೀ ಕರ್ನಾಟಕದ ಮುಕುಟ ಅಂತ ಹೇಳ್ತೀವಿ, ಕಿರೀಟ ಅಂತ ಹೇಳ್ತೀವಿ. ನಮ್ಮ ಜಿಲ್ಲೆ ಸರ್ವಧರ್ಮ ಸಮನ್ವಯ ಇರುವಂಥ ಒಂದು ಜಿಲ್ಲೆ. ಸಕಲ ಜೀವಾತ್ಮರಿಗೆ ಲೇಸನ್ನೇ ಬಯಸಿದ ಬಸವಾದಿ ಶರಣರು ಸರ್ವರಿಗೂ ಸಮಬಾಳು ಸಮಪಾಲು ಅಂತೇಳಿ ಹೇಳಿ ವಚನ ಸಾಹಿತ್ಯದ ಮುಖಾಂತರ ಇಡೀ ಜಗತ್ತಿಗೆ ಸಾಮಾಜಿಕ ನ್ಯಾಯ ಕೊಟ್ಟಂಥದ್ದು ಈ ಪುಣ್ಯ ಭೂಮಿ. ಇವತ್ತಿಲ್ಲಿ ಅನುಭವ ಮಂಟಪದ ಮುಖಾಂತರ ಒಂದು ರೀತಿಯಲ್ಲಿ ಸಮ ಸಮಾಜ ನಿರ್ಮಾಣ ಮಾಡಲಿಕ್ಕೆ ಇವತ್ತು ಏನು ಹನ್ನೆರಡನೇ ಶತಮಾನದಲ್ಲಿ ಬಸವಾದಿ ಶರಣರು ಅನ್ನೋದು ಇವತ್ತು ಕಲ್ಯಾಣ ಕ್ರಾಂತಿ ಮಾಡಿದ್ರು, ಅದು ಇವತ್ತಿಗೂ ಅದನ್ನು ಕಾರ್ಯಗತ ಮಾಡುವಂಥದ್ದು ಅವಶ್ಯಕತೆ ಇದೆ. ಇಂಥ ಒಂದು ಪವಿತ್ರವಾದಂಥ ಪುಣ್ಯಭೂಮಿ ಇಲ್ಲಿ ಅನೇಕ ರೀತಿಯಲ್ಲಿ ನೋಡಿ, ಗುರುನಾನಕ್ ದೇವರು ಜಿ ಬಂದಂಥದ್ದು ಇರುವಂಥ ಪುಣ್ಯಭೂಮಿ, ಇಲ್ಲಿ ನರಸಿಂಹ ಝರಣ ಇರುವಂಥದ್ದು, ಅಂದಿನ ದಿನಮಾನಗಳಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ವಿಶ್ವವಿಖ್ಯಾತಿ ಪಡೆದಂಥ ಮೊಹಮ್ಮದ್ ಗವಾನ್ ಅಂತಾರಾಷ್ಟ್ರೀಯ ವಿಶ್ವವಿದ್ಯಾಲಯ ಇರುವಂಥದ್ದು, ಹೀಗಾಗಿ ಮೆಥಾಡಿಸ್ಟ್ ಚರ್ಚ್ ಇರುವಂಥದ್ದು. ನಾನು ಹೇಳುವ ತಾತ್ಪರ್ಯ ಏನು ಅಂದರೆ, ಎಲ್ಲ ಜಾತಿ, ಎಲ್ಲ ಭಾಷೆ, ಎಲ್ಲ ಧರ್ಮೀಯ ಜನರಿಗೆ ಇವತ್ತು ಇಲ್ಲಿ ಪ್ರತಿಯೊಬ್ಬರು ಇದು ಒಂದು ಶಾಂತಿಯ ತೋಟ ಎನ್ನುವಂಥ ರೀತಿಯಲ್ಲಿ ಸಹೋದರಂತೆ ಬಾಳುವಂಥ ಒಂದು ಜಿಲ್ಲೆ. ಇಲ್ಲಿ ಇವತ್ತು ಈ ಜಿಲ್ಲೆಯ ಮುಖಾಂತರ ಇಡೀ ಜಗತ್ತಿಗೆ ಈಗ ನೋಡಿ, ನಾವು ನೂತನ ಅನುಭವ ಮಂಟಪ ನಿರ್ಮಾಣ ಮಾಡ್ತಾ ಇದ್ವಿ. ಅದರ ಮುಖಾಂತರ ಇವತ್ತಿನ ಇಡೀ ಜಗತ್ತಿನಲ್ಲಿ ಒಂದು ಆತಂಕದ ವಾತಾವರಣ ಇದೆ. ಯುದ್ಧಗಳು ನಡೀತಾ ಇದ್ದಾವೆ ಎಲ್ಲ ಕಡೆ, ಮಕ್ಕಳು ಮಹಿಳೆಯರು ಸಾವಿಗೀಡಾಗ್ತಾ ಇರ್ತಕ್ಕಂಥದ್ದು, ಇವತ್ತು ಅನೇಕ ರೀತಿಯ ಕಷ್ಟಗಳು ಅನುಭವಿಸ್ತಾ ಇರ್ತಕ್ಕಂಥದ್ದು ನಾವೆಲ್ಲ ನೋಡ್ತಾ ಇದ್ದೇವೆ. ಇಂಥದ್ದು ಇದೆಲ್ಲ ನಿವಾರಣೆ ಆಗಬೇಕು ಅನ್ನುವಂಥ ರೀತಿಯಲ್ಲಿ ಇವತ್ತು ಶಾಂತಿ ಬೇಕಾಗಿದೆ, ಸಮಾಧಾನ ಬೇಕಾಗಿದೆ, ನೆಮ್ಮದಿ ಬೇಕಾಗಿದೆ. ಎಲ್ಲಿದೆ?
ಎಲ್ಲೂ ಶಾಂತಿ ನೆಮ್ಮದಿ ನೆಮ್ಮ ಇಲ್ಲ. ಈ ಆಧುನಿಕ ಯುಗದಲ್ಲಿ ನಾವೆಲ್ಲ ಇದ್ದೇವೆ, ವಿಜ್ಞಾನ ತಂತ್ರಜ್ಞಾನ ಬಹಳ ಮುಂದುವರೆದಿದೆ. ನಾವೆಲ್ಲ ನಾವು ನೋಡ್ತಾ ಇದ್ದೇವೆ, ಈ ಯಾಂತ್ರಿಕ ಜೀವನ ನಡೆಸ್ತಾ ಇದ್ದೇವೆ. ಈ ಯಾಂತ್ರಿಕತೆ ನಮ್ಮೆಲ್ಲರ ನಿದ್ರೆಗೆಡಿಸ್ಬಿಟ್ಟಿದೆ. ಇಂಥ ಪರಿಸ್ಥಿತಿಯಲ್ಲಿ ನಮ್ಗೆ ಏನ್ ಬೇಕಾಗಿದೆ? ನಮ್ಗೆ ಬೇಕಾಗಿರುವಂಥದ್ದು ವಚನ ಸಾಹಿತ್ಯ ಏನಿದೆ ಅಲ್ಲ, ಈ ವಚನ ಸಾಹಿತ್ಯದ ಮುಖಾಂತರ ಏನು ವಚನಗಳು ಇವತ್ತು ಸರಳವಾದಂಥ ಕನ್ನಡದಲ್ಲಿ ಏನಿದಾವೆ, ಅದನ್ನು ದಿನನಿತ್ಯ ನಮ್ಮ ಯುವಕರು, ಯುವತಿಯರು, ವಿದ್ಯಾರ್ಥಿಗಳು ಪ್ರತಿಯೊಬ್ಬರು ಇದನ್ನು ಹೇಳುವುದರಿಂದ ಆ ವಚನಗಳಲ್ಲಿ ಏನಿದೆ, ಅದು ಸಾರ ಏನಿದೆ, ಅದನ್ನು ಅರ್ಥ ಮಾಡಿಕೊಂಡು ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಅದರ ಪ್ರಕಾರ ನಡೆದರೆ ಜಗತ್ತಿನಲ್ಲಿ ಶಾಂತಿ ಸಮಾಧಾನ ಸಿಗಲಿಕ್ಕೆ ಸಾಧ್ಯ ಆಗ್ತದೆ. ಮತ್ತು ಅದರ ಮುಖಾಂತರ ನಾವು ಯಾವ ರೀತಿ ನಮ್ಮ ಜೀವನ ನಡೆಸ್ಬೇಕಪ್ಪ. ಇವತ್ತು ಯುವಕರು ಯುವತಿಯರೇ ನಮ್ಮ ಸಮಾಜದ, ರಾಜ್ಯದ, ರಾಷ್ಟ್ರದ ಒಂದು ಆಧಾರ ಸ್ತಂಭ. ದಾರಿ ತಪ್ಪಿ ಹೋಗ್ತಾ ಇದ್ದಾರೆ, ನಾವು ನೋಡ್ತಾ ಇದ್ದೇವೆ. ದಿನ ಬೆಳಗ್ಗೆ ಎದ್ರೆ ಮೂವತ್ತು ಪರ್ಸೆಂಟ್ ಅವ್ರ ಸಮಯ ಬರೀ ಫೇಸ್ಬುಕ್ಕಲ್ಲಿದೆ. ಅಂದರೆ ದಿನ ಬೆಳಗ್ಗೆ ಎದ್ರೆ ಇವೆಲ್ಲ ಬೇಕು, ಅಧ್ಯಯನ ಮಾಡಲಿಕ್ಕೆ ಬೇಕು, ಸಂಶೋಧನೆ ಮಾಡಲಿಕ್ಕೆ ಬೇಕು, ಮಾಹಿತಿ ಪಡಲಿಕ್ಕೆ ಬೇಕು. ಅದು ದುರುಪಯೋಗ ಆಗ್ತಾ ಇದೆ. ದಿನ ನೀವು ಎರಡು ಗಂಟೆ ನಾಲ್ಕು ಗಂಟೆಗಿಂತ ಹೆಚ್ಚಿನ ರೀತಿಯಲ್ಲಿ ನಮ್ಮ ಮಕ್ಕಳು ಏನಾದರೂ ಈ ಮೊಬೈಲ್ಗಳನ್ನು ಉಪಯೋಗ ಮಾಡಿದರೆ ಆರೋಗ್ಯದ ಮೇಲೆ ಬಹಳ ದೊಡ್ಡ ಮಟ್ಟದ ದುಷ್ಪರಿಣಾಮಗಳು ಬೀಳ್ತವೆ. ಅದನ್ನು ತಪ್ಪಿಸ್ಬೇಕಲ್ಲ. ಇವತ್ತು ದುಶ್ಚಟ ದುರ್ಗುಣಗಳಿಗೆ ಬಲಿಯಾಗ್ತಾ ಇದ್ದಾರೆ. ಅದಕ್ಕೆ ಅವರಿಗೆ ಮುಖ್ಯವಾಹಿನಿಯಲ್ಲಿ ಯಾರು ತರಬೇಕು? ನಶೆ ಮಾಡೋದ್ರಿಂದ, ಧೂಮ್ರಪಾನ ಮಾಡೋದ್ರಿಂದ, ಸರಾಯಿ ಕೊಡೋದ್ರಿಂದ ಏನಾಗ್ತದೆ ನೋಡ್ತಾ ಇದ್ದೀವಿ. ತಂದೆ ತಾಯಿಗಳಿಗೆ ಗೌರವ ಕೊಡದೇ ಇರುವಂಥದ್ದು ಪತ್ರಿಕೆಯಲ್ಲಿ ಓದ್ತೀವಿ. ಇವರೆಲ್ಲ ತಮ್ಮ ತಂದೆ ತಾಯಿಗಳಿಗೆ ಅನಾಥಾಶ್ರಮಕ್ಕೆ ಕಳಿಸಿಕೊಟ್ಟಿದ್ದಕ್ಕಾಗಿ ನೊಂದು ತಂದೆ ತಾಯಿಗಳು ಆತ್ಮಹತ್ಯೆ ಮಾಡಿಕೊಂಡ್ರು. ನೋಡಿ, ಇದು ನೋಡ್ಬೇಕಾ ಯಾವ ರೀತಿಯಲ್ಲಿ ಅಣ್ಣನೇ ತಮ್ಮನನ್ನು ಕೊಲೆ ಮಾಡುವಂಥದ್ದು, ಮಕ್ಕಳೇ ತಂದೆ ತಾಯಿಗಳನ್ನು ಆಸ್ತಿಗಾಗಿ, ದುಡ್ಡಿಗಾಗಿ, ನಶೆಗೆ ದುಡ್ಡು ಕೊಟ್ಟಿಲ್ಲ ಅಂತೇಳಿ ಕೊಲೆ ಮಾಡುವಂಥದ್ದು. ಗಂಡ ಹೆಂಡತಿ ಮಧ್ಯೆ ದಿನ ಬೆಳಿಗ್ಗೆ ಎದ್ರೆ ಡೈವರ್ಸ್ಗಳೇ ಕಾಣಿಸ್ತವೆ. ನಮ್ಮ ಹತ್ರ ಸುಮಾರು ಜನ ಜಗಳ ಮಾಡ್ಕೊಂಡು ಬರ್ತಾರೆ ದಿನ ಬೆಳಿಗ್ಗೆ ಎದ್ರೆ. ನೀವು ಪೊಲೀಸರಿಗೆ ಹೇಳ್ರಿ, ನೀವು ಅವ್ರಿಗೆ ಹೇಳ್ರಿ, ಇವ್ರಿಗೆ ಹೇಳ್ರಿ, ಎಲ್ಲಿದೆ, ಎಲ್ಲಿ ಸಾಮರಸ್ಯ ಇದೆ? ಜಾತಿ ಜಾತಿಗಳಲ್ಲಿ, ಧರ್ಮ ಧರ್ಮಗಳಲ್ಲಿ ಒಡೆದಾಳುವ ನೀತಿ ಅನುಸರಿಸಿ ಭಯಾನಕವಾದಂಥ ಒಂದು ವಾತಾವರಣ ನಿರ್ಮಾಣ ಮಾಡ್ತಾ ಇರ್ತಕ್ಕಂಥ ಒಂದು ಸಮ ಸಮಾಜ ಹೇಳಲಿಕ್ಕೆ ಆಯ್ತು. ನಾವೆಲ್ಲ ಮಾತಾಡ್ತೀವಿ, ಸಂವಿಧಾನಬದ್ಧವಾಗಿನೂ ಎಲ್ಲರಿಗೂ ಪ್ರತಿಯೊಬ್ಬರಿಗೂ ಹಕ್ಕಿದೆ. ಸಮ ಸಮಾಜ ಎಲ್ಲಿ ನಿರ್ಮಾಣ ಆಗ್ತದೆ? ಅದಕ್ಕೆ ಅದನ್ನು ಮಾಡುವಂಥದ್ದಕ್ಕೆ ಒಂದು ಪ್ರೇರಣೆ ಬೇಕು, ಸ್ಫೂರ್ತಿ ಬೇಕು ಅಂತ ಹೇಳಿದ್ರೆ ಇವತ್ತು ಏನು ಬುದ್ಧ ಬಸವ ಅಂಬೇಡ್ಕರ್ ಅವರು ಏನು ಹೇಳಿದ್ದಾರೆ, ಏನು ಸಾರಿದ್ದಾರೆ, ಅದು ಇವತ್ತಿಗೂ ಪ್ರಸ್ತುತವಾಗಿದೆ. ಅದಕ್ಕೆ ಏನು ಮಾನ್ಯ ಬೇಕಾಗಿದೆ ಅದಕ್ಕೇನು ಮಾಡಿಕೊಡ್ಬೇಕು ಅಂತ ಕೇಳಿ ನಾನು ನನ್ನ ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಸಚಿವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಅದನ್ನು ಉದ್ಘಾಟನೆ ಮಾಡಿ ಹೋಗಬೇಕು. ಸಚಿವರಲ್ಲಿ ಒಂದು ವಿನಂತಿ, ನಮ್ಮ ಡಿ ಡಿ ಪಿ ಅವರಿಗೆ ಬರೆದು ಒಂದು ಲೆಟರ್ ಬರೆದು ಎಲ್ಲ ವಿದ್ಯಾರ್ಥಿಗಳು ಈ ಸಂಗ್ರಹಾಲಯಕ್ಕೆ ಚಿತ್ರ
ಕೋರ್ಟಿಗೆ ಬಂದಾಗ ಆರು ಗಂಟೆ ಏಳು ಗಂಟೆಗೆ ಪುನಃ ಇಲ್ಲಿ ಕರೆಸ್ಕೊಂಡು ಈ ವೇದಿಕೆಯಲ್ಲಿ ಕೂರಿಸಿ ನೀವು ಮಾತನಾಡಬೇಕು, ನೀವು ಇರಬೇಕು ಅಂತೇಳಿ ಪ್ರೀತಿ ಪಟ್ಟಿರುವಂತಹ ನನಗೆ ಹಡದ ತಂದೆ ತಾಯಿಗಳೆಲ್ಲ ಸಮಾಜಕ್ಕೆ ಬಸವಣ್ಣನಿಗಾಗಿ ಬದುಕಿರೋರೇ ನಮಗೆ ತಂದೆ ತಾಯಿಗಳು ಅನ್ನತಕ್ಕಂಥದನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅಂತಹ ತಂದೆ ತಾಯಿಯ ಸ್ವರೂಪದಲ್ಲಿರ್ತಕ್ಕಂಥವ್ರು ಪ್ರೀತಿಯ ಮಗನನ್ನು ಕರೆಸಿ ನಾಲ್ಕು ಮಾತುಗಳನ್ನು ಆಡಿದ್ದಾರೆ. ಅವರ ಮಗ ಅವರ ಮಗ ಬಹಳ ಒಳ್ಳೆಯ ಮನುಷ್ಯ. ಈ ಜಗತ್ತಿನಲ್ಲಿ ಮಕ್ಕಳು ಅಂಥವ್ರು ಸಿಗೋದು ಬಹಳ ಕಷ್ಟ. ಯಾಕೆಂತ ಹೇಳಿದ್ರೆ ಕರೋನಾ ಕಾಲದಲ್ಲಿ ಅನೇಕ ಜನ ತಂದೆ ತಾಯಿಗಳು ತೀರ್ಕೊಂಡ್ರೆ ಹಣ ಬಳಸ್ಕೊಂಡ್ರು ತಂದೆ ತಾಯಿ ಹೆಣಕ್ಕೂ ಹೋಗ್ಲಿಲ್ಲ ಮಕ್ಕಳು. ಅಂಥದ್ರಲ್ಲಿ ಸೋಮಶೆಟ್ಟಿ ಅವ್ರ ಮಕ್ಕಳು ಆ ಮಗ ಮತ್ತು ಸೊಸೆಗೆ ಜೋರಾಗಿ ಚಪ್ಪಾಳೆ ತಟ್ಟೋದ್ರೊಂದಿಗೆ ಅವಳ ಮೊಮ್ಮಗಳ ಡ್ಯಾನ್ಸ್ ಇದೆ, ಆ ಡ್ಯಾನ್ಸನ್ನು ನೋಡೋದರೊಂದಿಗೆ ನಾವೆಲ್ಲರೂ ಸಹ ಆನಂದಿಸೋಣ. ಮಾತು ಮುಗೀತು ಅಂತ ಎದ್ದು ಹೋಗಬೇಡ್ರಿ, ಕೊನೆಯವರೆಗೆ ಇದ್ದು ಸುಮ್ಮನೆ ಒಂದು ಶಾಲ ಹಾಕೋದು, ಹಾರ ಹಾಕೋದು, ಮಾಲೆ ಹಾಕೋದು, ಶಾಲ ಹಾಕೋದು, ಮುಗೀತು ಮಾಡಬೇಡ್ರಿ. ಮಾಡ್ರಿ, ಶಾಲು ಹಾಕ್ರಿ, ಪಾಪ ಶಾಲು ನೇಯ್ದವ್ರಿಗೂ ದುಡ್ಡು ಸಿಗಲಿ, ಹಾರ ಮಾಡಿದವ್ರಿಗೂ ಸಿಗಲಿ, ಬೇಡ ಅನ್ನಲ್ಲ. ಆದರೆ ಇಂಥ ಕಾರ್ಯಕ್ರಮದಲ್ಲಿ ಆ ಗ್ರಂಥಾಲಯ ಮತ್ತು ಚಿತ್ರಾಲಯ ಉಳಿಯುವ ಕೆಲಸಗಳಾಗಬೇಕು. ಹೋಗುವಾಗ ನೀವೆಲ್ಲರೂ ಪುಸ್ತಕ ಒಯ್ಯಿರಿ, ಮನೆಗಳಲ್ಲಿ ಪುಸ್ತಕ ಇಟ್ಕೊಡ್ರಿ, ಮದುವೆಗಳಲ್ಲಿ ಪುಸ್ತಕಗಳನ್ನು ಕೊಡಲಿಕ್ಕೆ ಪ್ರಾರಂಭ ಮಾಡ್ರಿ, ಬಸವಾದಿ ಪ್ರಮಥರ ಪುಸ್ತಕಗಳನ್ನು ಕೊಡಲಿಕ್ಕೆ ಪ್ರಾರಂಭ ಮಾಡ್ರಿ ಅನ್ನತಕ್ಕಂಥ ಮಾತಿನೊಂದಿಗೆ ಇವರಿಬ್ಬರು ಜೋರಾಗಿ ಚಪ್ಪಾಳೆ ತಟ್ಟೋದನ್ನು ಇವರಿಬ್ಬರನ್ನು ಗೌರವಿಸಬೇಕು. ನಮ್ಮ ಗೋನಾಳವ್ರು ಮಾತನಾಡಾಗ ಹೇಳಿದ್ರು, ಸಮಯ ಸಾಧಕರು ಬೇರೆ, ಸಾಧಕರು ಬೇರೆ ಅಂತ ಅಲ್ಲ. ಆ ಶಬ್ದ ಬಳಸಿದ್ರಲ್ಲ ನೀವು, ಸಮಯ ಸಾಧಕರು ಮತ್ತೆ ಸಾಧಕರು ಅಂತ ಶಬ್ದ ಬಳಸಿದ್ರು ಅಷ್ಟೇ. ನಾವು ನೋಡೋದು, ಹೆಚ್ಚು ನೋಡಲ್ಲ ಅದನ್ನು. ಗೋನಾಳೆಯವರು ಅದನ್ನು ಬಳಸಿದ್ರು, ಸಾಧಕರು ಮತ್ತು ಸಮಯ ಸಾಧಕ. ಅದಕ್ಕೆ ಭಾಷಣ ಮಾಡುವಾಗ ಕಿವಿ ಚೆನ್ನಾಗಿ ಇಟ್ಕೊಳ್ಬೇಕಂತ ಬಲ್ಲಾಳಿಯವರು. ಯಾಕೆ ಅಂತ ಹೇಳಿದ್ರೆ ಇವರಿಬ್ಬರು ಸಾಧಕರಾಗಿ ಅಲ್ಲಿ ಕುಳಿತುಕೊಂಡು ಇಡೀ ಎಲ್ಲ ವಿಚಾರಧಾರೆಗಳನ್ನು ಸತ್ಯವಾದ ಇತಿಹಾಸವನ್ನ ಈ ಪುಸ್ತಕದಲ್ಲಿ ಕಟ್ಟಿಕೊಡುವ ಕೆಲಸವನ್ನು ಮಾಡಿದ್ದಾರೆ. ಅದಕ್ಕಾಗಿ ಅವರಿಬ್ಬರಿಗೆ ಜೋರಾಗಿ ಚಪ್ಪಾಳೆ ತಟ್ಟೋದ್ರೊಂದಿಗೆ ಈ ಪುಸ್ತಕಕ್ಕೆ ಒಂದು ಒಳ್ಳೆ ಬೆಳಕು ಬಂದಿದೆ ಅನ್ನತಕ್ಕಂಥ ಮಾತನ್ನು ಹೇಳ್ತಾ, ಇದಕ್ಕೆ ಅನೇಕ ಜನ ಮುನ್ನುಡಿ ಬರೆದಿದ್ದಾರೆ. ಆದರೆ ಸೋಮಶೆಟ್ಟಿ ಅವರು ಎಷ್ಟು ದೊಡ್ಡವರು ಅಂತಂದರೆ ಎಲ್ಲ ಚಿತ್ರಗಳ ಮುಂಭಾಗದಲ್ಲಿ ನನ್ನ ಸತ್ಪ್ರೇರಣೆ ಯಾರು ಅಂತಂದರೆ ಬಾಲಕಿಯ ಚೆನ್ನಬಸವ ಪಟ್ಟದ್ದೇವರು ಅಂತ ಬರೆದಿದ್ದಾರೆ. ಇದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಆ ಋಣ ಇದೆಯಲ್ಲ, ಗುರುವಿನ ಋಣ, ಆ ಕನ್ನಡದ ಋಣ.
ಆ ಕನ್ನಡದ ಋಣವನ್ನು ತೀರಿಸುವ ಸತ್ಪ್ರೇರಣೆ ಇದೆಯಲ್ಲ, ಅದು ಸೋಮಶೆಟ್ಟಿಯವರ ದೊಡ್ಡ ಗುಣ. ಅವರ ತಂದೆ ತಾಯಿಗೆ ಅರ್ಪಿಸ್ಬೋದಿತ್ತು ಅಥವಾ ಕಲಿಸಿದ ಗುರುಗಳಿಗೆ ಅರ್ಪಿಸ್ಬೋದಿತ್ತು, ಆದರೆ ಬಾಲ್ಕಿಯ ಚನ್ನಬಸವ ಪಟ್ಟದೇವ್ರಿಗೆ ಅರ್ಪಿಸ್ತಾರಂದ್ರೆ ಬೀದರ್ ಅಂದ್ರೆ ಪಟ್ಟದೇವರು, ಪಟ್ಟದೇವರು ಅಂದ್ರೆ ಕನ್ನಡ, ಕನ್ನಡ ಅಂತಂದ್ರೆ ಪಟ್ಟದೇವರು. ಇದು ಅವರ ದೊಡ್ಡ ಗುಣ ಅನ್ನತಕ್ಕಂಥ ಮಾತನ್ನು ಹೇಳ್ತಾ, ಎಲ್ಲರೂ ಈ ಪುಸ್ತಕವನ್ನು ಖರೀದಿ ಮಾಡಬೇಕನ್ನತಕ್ಕಂಥ ಮಾತನ್ನು ಹೇಳ್ತಾ, ಬಹಳ ಸುಂದರವಾದ ಪುಸ್ತಕ, ಹೋಗುವಾಗ ನಿಮ್ಮ ಕೈಯಲ್ಲಿ ಇದು ಇರಲಿ ಅನ್ನತಕ್ಕಂಥ ಮಾತನ್ನು ಹೇಳ್ತಾನೆ. ನಿಮ್ಮ ಮನೆಯಲ್ಲಿ ಎಲ್ಲ ವಸ್ತುಗಳು ಸಂದರ್ಭ ಬಂದಾಗ ನಮ್ಮ ಕಷ್ಟ ಸುಖಕ್ಕೆ ಮಾರಾಟ ಆಗಬಹುದು, ಆದರೆ ಇದನ್ನು ಮಾರಾಟ ಮಾಡಲಿಕ್ಕೆ ಬರೋದಿಲ್ಲ ಅನ್ನತಕ್ಕಂಥದ್ದು ನಾವು ಕಾಣಬೇಕು ಅನ್ನತಕ್ಕಂಥದ್ದು ಹೇಳ್ತಾ ತಮ್ಮೆಲ್ಲರಿಗೆ ಮತ್ತೊಮ್ಮೆ ವಂದಿಸಿ, ಅವರಿಬ್ಬರನ್ನ ನೆನೆಸ್ಲಿಲ್ಲ ಅಂದರೆ ತಪ್ಪಾಗ್ತದೆ ಅನ್ನತಕ್ಕಂಥದ್ದು. ಯಾಕಂದರೆ ಅವರು ಸಾಧಕರು, ಸಮಯ ಸಾಧಕರಲ್ಲ, ಅವರು ಸಾಧಕರು. ಆ ಸಾಧಕರು ಅನ್ನತಕ್ಕಂಥ ಶಬ್ದಕ್ಕೆ ಅವರಿಬ್ಬರು ಸಾಕ್ಷಿ. ತಾಯಿಯವರು ಚಿಕ್ಕಮಗಳೂರವರು, ಅವರು ನಮ್ಮ ಗದಗ ಜಿಲ್ಲೆಯವರು. ಇಬ್ಬರು ಬಹಳ ಒಳ್ಳೆಯ ಸಾಧಕರು, ಲಿಂಗ ಸಾಧಕರು. ಅವರಿಬ್ಬರನ್ನ ಇತಿಹಾಸದೊಳಗಡೆ ಸಾಧಕರಿಗಾಗಿ ಈ ಪುಸ್ತಕದಲ್ಲಿ ಸೋಮಶೆಟ್ಟಿ ಅವರು ಅವಕಾಶ ಮಾಡಿಕೊಟ್ರಲ್ಲ, ಅದು ಬಹಳ ದೊಡ್ಡದು, ಅದು ಬಹಳ ದೊಡ್ಡದು, ಅದು ಬಹಳ ದೊಡ್ಡದು. ಯಾಕಂದ್ರೆ ಹುಡುಕ್ತಾರೆ, ನಾವು ದೊಡ್ಡ ದೊಡ್ಡವ್ರನ್ನೇ ಹುಡುಕ್ತೀವ್ರಿ, ಸಣ್ಣವ್ರನ್ನ ಹುಡುಕೋದಿಲ್ಲ. ದಾನ ಮಾಡುವಾಗ ಸಮುದ್ರಕ್ಕೆ ಉಪ್ಪಾಕ್ತೀವಿ, ಸಮುದ್ರಕ್ಕೆ ಉಪ್ಪಾಕ್ತೀವಿ, ಎಲ್ಲಿ ಬೆಳೆದಿರ್ತದೆ ಅಲ್ಲಿಗೆ ದಾನ ಮಾಡ್ತೀವಿ. ಆದರೆ ಸತ್ಪಾತ್ರ ಅನ್ನತಕ್ಕಂಥದ್ದು ಇಲ್ಲಿಗೆ ಹಾಕಬೇಕಾಗ್ತದೆ. ಇದಕ್ಕೆ ವಚನ ಸಮೂಹ ಬಹಳ ದೊಡ್ಡ ಕೆಲಸ ಮಾಡಿದೆ, ಇವತ್ತು ಇಲ್ಲಿ ಕೆಲಸ ಮಾಡಿದೆ. ನಮ್ಮ ಚನ್ನಶೆಟ್ಟಿ ಅವರಂತೂ ಬಹಳ ದೊಡ್ಡ ವರ್ಕರ್ ಅವರು. ಅವರು ಸಮಾಜಕ್ಕಾಗಿ, ಕನ್ನಡಕ್ಕಾಗಿ ಸಾಹಿತ್ಯ ಪರಿಷತ್ ಒಳಗಡೆ ಬಂದಿದ್ದಾರೆ. ಅವ್ರಿಗೂ ಧನ್ಯವಾದಗಳು ಅರ್ಪಿಸಿ ಅವ್ರದ್ದು ಇಪ್ಪತ್ತೈದನೇ ವರ್ಷದ ವಾರ್ಷಿಕೋತ್ಸವ ನಡೆಸಬೇಕನ್ನತಕ್ಕಂಥ ಬಯಕೆ ಇಟ್ಕೊಂಡಿದ್ದಾರೆ, ಅದು ಮುಂದುವರಿಯಲಿ ಅನ್ನತಕ್ಕಂಥ ಮಾತನ್ನು ಹೇಳಿ ತಮ್ಮೆಲ್ಲರಿಗೂ ನಮಸ್ಕಾರ.
ಇವತ್ತೊಂದು ಬೀದರ್ ಜಿಲ್ಲೆ ಜನತೆಗೆ ಒಂದು ಐತಿಹಾಸಿಕ ದಿನ. ಯಾಕೆಂದರೆ ನಮ್ಮ ಸ್ಕೂಲಲ್ಲಿ ಗುರುಗಳಾದ ಸೋಮಶೆಟ್ಟಿ ಸರ್ ಅವರ ಒಂದು ಆರ್ಟ್ ಗ್ಯಾಲರಿಯನ್ನು ಈಗ ತಾನೇ ನಾವು ನೀವೆಲ್ಲ ನೋಡಿದ್ದೀವಿ. ಒಂದು ಅದ್ಭುತ ಬಸವಣ್ಣವರ ಹುಟ್ಟಿದ ದಿನದಿಂದ ಅವರು ಕೂಡಲ ಸಂಗಮ ಹೋಗುವ ದಾರಿವರೆಗೆ ಎಲ್ಲವನ್ನು ತಮ್ಮ ಮನದಾಳದ ಚಿತ್ರಕಲೆಯಿಂದ ಬಿಡಿಸಿ ಇಡೀ ನಮ್ಮ ನಾಡಿಗೆ ಪರಿಚಯಿಸಿದ್ದಾರೆ. ಅವ್ರಿಗೆ ಅಭಿನಂದನೆ ಹೇಳ್ತೀನಿ. ನಾನು ಬೀದರ್ ಜಿಲ್ಲೆಯ ಎಲ್ಲ ಶಾಲಾ ಕಾಲೇಜ್ ಮಕ್ಕಳನ್ನು, ವಿದ್ಯಾರ್ಥಿಗಳನ್ನು ಮತ್ತೆಲ್ಲ ಪ್ರೊಫೆಷ್ನಲ್ಸ್ ಎಲ್ಲ ಬಂದು ಇದನ್ನು ನೋಡಬೇಕು. ಇಲ್ಲಿಂದ ಇದನ್ನು ಕಲಿಯೋಷ್ಟು ಭಾಳಷ್ಟಿದೆ. ನಾವು ನೀವೆಲ್ಲ ಕಲಿಬೇಕು. ಯಾಕಂದ್ರೆ ನಾವು ಕಲಾ ಏನೊಬ್ಬರು ಆರ್ಟಿಸ್ಟ್ ಇರ್ತಾರೆ, ಅವರ ಮನದಾಳದ ಮಾತು, ಅವ್ರು ಇದ್ದಂಥ ಕಲೆಯನ್ನು ಅವರು ಅದರ ರೂಪದಲ್ಲಿ, ಚಿತ್ರಕಲಾ ರೂಪದಲ್ಲಿ ನಮ್ಗೆ ನಮ್ಮೆಲ್ಲರಿಗೂ ಪರಿಚಯಿಸ್ತಾರೆ. ನಾವೆಲ್ಲ ಇಂಥವು ಒಂದು ನಮಗೆ ಪೇಂಟಿಂಗ್ ಅನಿಸ್ತದೆ, ಬಟ್ ಅದರಲ್ಲಿ ಭಾಳಷ್ಟು ಭಾವನೆಗಳು ತುಂಬಿರ್ತವೆ. ಹನ್ನೆರಡನೇ ಶತಮಾನದ ಬಸವಣ್ಣವ್ರ ಬಗ್ಗೆ, ಏಳ್ನೂರ ಎಪ್ಪತ್ತು ಅಮರಗಳ ಬಗ್ಗೆ ಎಲ್ಲವನ್ನೂ ಚಿತ್ರದಲ್ಲಿ ಪರಿಚಯಿಸಿದ್ದಾರೆ. ಅದರಲ್ಲಿ ಭಾವ ತುಂಬಿದ್ದಾರೆ. ಫೇಶಿಯಲ್ ಎಕ್ಸ್ಪ್ರೆಷನ್ ನೋಡಿದ್ರೆ ಗೊತ್ತಾಗುತ್ತೆ ಆ ಸಂದರ್ಭದಲ್ಲಿ ಎಷ್ಟು ಬಸವಾದಿ ಶರಣರು ತಮ್ಮ ಕಾಯಕ ಜೀವಿ ಮಾಡಿ ಕಾಯಕವನ್ನೇ ತಮ್ಮ ಜೀವನವನ್ನಾಗಿ ಎಲ್ಲರನ್ನ ಒಂದು ಅನುಭವ ಮಂಟಪ ಕರೆತಂದು ದಿನನಿತ್ಯ ಏನೇನು ಆಗು ಹೋಗುವ ಸಮಾಜದಲ್ಲಾಗುವ ನ್ಯೂನತೆಗಳ ಬಗ್ಗೆ ಚರ್ಚೆ ನಡೀತಿತ್ತು. ಹಿಂದಿನ ಲೋಕಸಭೆ, ಆಗಿನ ಲೋಕಸಭೆ ಅಲ್ಲಂ ಪ್ರಭು ಅವರ ನೇತೃತ್ವದಲ್ಲಿ, ಬಸವಣ್ಣವ್ರ ನೇತೃತ್ವದಲ್ಲಿ ನಡೀತಿತ್ತು. ಎಲ್ಲರೂ ಇದನ್ನು ನೋಡಬೇಕು, ಕಲಿಬೇಕಂತ ಬೀದರ್ ಜಿಲ್ಲೆ ಜನತೆಗೆ ನಾನು ವಿನಂತಿ ಮಾಡ್ಕೋತೀನಿ. ಹಾಗೂ ಸೋಮಶೆಟ್ಟಿ ಸರ್ ನೂರಾರು ಕ ಆಯುಷು ಆರೋಗ್ಯ ನೂರಾರು ಬಾಳ್ಲಿಯವರು ಮತ್ತಿಷ್ಟು ಇನ್ನಷ್ಟು ನಮ್ಮೆಲ್ಲರಿಗೆ ಇಂಥ ಚಿತ್ರಗಳ ಮೂಲಕ ನಮ್ಮೆಲ್ಲರನ್ನ ಪರಿಚಯಿಸಲಿ ಅಂತ ಈ ಸಂದರ್ಭದಲ್ಲಿ ಹೇಳಿ, ಅವ್ರ ಕುಟುಂಬ ಕೂಡ ಭಗವಂತ ಶಕ್ತಿ ಕೊಡಲಿ ಅಂತ ಹೇಳಿ ನನ್ನ ಎರಡು ಮಾತು.
ಅಭಿಮಾನ ಮತ್ತು ಸಂತೋಷ ಅನಿಸುತ್ತದೆ. ನನ್ನಲ್ಲಿರುವ ಅಲ್ಪ ಕಲೆ ಗುರು ಬಸವಣ್ಣನವರಿಗೆ ಮುಡಿಪಿಟ್ಟು ನರ್ಮ ನರ್ಮಿಸುವ ಕಲಾಕೃತಿಗಳು ನನ್ನ ಮಕ್ಕಳು ಮತ್ತು ಸಮಸ್ತ ಸಹೋದರ ಕುಟುಂಬದವರು ಚಿತ್ರಾಲಯ ನಿರ್ಮಿಸುವುದು ಹಾಗೂ ಪರಮ ಪೂಜ್ಯ ಗಾಯತ್ರಿ ತಾಯಿ ಮತ್ತು ಗಂಗಾಧರ ದೇವರು ಅವರು ಇದಕ್ಕೆ ಸಾಹಿತ್ಯ ನನ್ನ ಸಾಹಿತ್ಯವು ಸಾಹಿತ್ಯ ರಚಿಸುವುದು ನನ್ನ ಭಾಗ್ಯ. ಈ ಕಲಾಕೃತಿಗಳನ್ನು ರಚಿಸುವಾಗ ನಿಮ್ಮ ಕಾರ್ಯ ಯಶಸ್ವಿ ಆಗಲೆಂದು ಆಶೀರ್ವದಿಸಿದ ನಾಡಿನ ಬಹುತೇಕ ಪೂಜ್ಯರು, ಅದರಲ್ಲಿ ವಿಶೇಷವಾಗಿ ನಿಜಗುಣ ಅಪ್ಪಾಜಿಯವರ ಪ್ರೇರಣೆ ನನಗೆ ಚಿರಋಣಿ. ಈ ಚಿತ್ರಗಳು ನಮ್ಮ ಲಿಂಗಾಯತ ಧರ್ಮದ ಪ್ರಚಾರ ಮತ್ತು ಪ್ರಸಾರಕ್ಕೆ ನೆರವಾಗುವಂತೆ ತಾವು ಈ ಚಿತ್ರಾಲಯಕ್ಕೆ ಬಳಸಿಕೊಳ್ಳಲು ತಾವೆಲ್ಲರೂ ಅಣಿಯಾಗಿ ನನ್ನ ಕಾರ್ಯ ಒಪ್ ಒಪ್ಪಿ ಮತ್ತು ಅಪ್ಪಿಕೊಂಡು ಸಮಸ್ತ ಬಸವಾಭಿಮಾನಿಗಳಿಗೆ, ಚಿತ್ರಕಲಾಭಿಮಾನಿಗಳಿಗೆ ಮತ್ತು ಪುಸ್ತಕ ಅಭಿಮಾನಿಗಳಿಗೆ ನನ್ನ ಅನಂತ ಶರಣ ಶರಣಾರ್ಥಿಗಳು. ಈ ಹೆಸರು ಇನ್ನು ಮುಂದೆ ತಾವು ಕಾರ್ಯಸೂಚಿ ರೂಪಿಸಿಕೊಳ್ಳಬೇಕೆಂದು ವಿನಂತಿ. ನನ್ನ ದೇಹದಲ್ಲಿ ಕೊನೆ ಉಸಿರುವರೆಗೂ ನನ್ನ ಚಿತ್ರಕಲೆಯ ಮೂಲಕ ಬಸವಾದಿ ಶರಣರ ಸೇವೆ ಮಾಡಲು ನನ್ನನ್ನು ಶರಣರು ಮತ್ತು ಸಮಾಜರು ರೂಢಿಸಿಕೊಳ್ಳಿರಿ ಎಂದು ಬೇಡಿಕೆ ಇಡುತ್ತಾ ಮತ್ತೊಮ್ಮೆ ಎಲ್ಲರಿಗೂ ವಂದಿಸಿ ನನ್ನ ಮಾತು ಮುಗಿಸು.
ಕಲಾವಿದನ ಕೈ ಎತ್ತಿ, ಚಿತ್ರಕಲಾವಿದನ ಕೈ ಎತ್ತಿ ಕ್ರಿಸ್ತನ ಜೀವನದ ವಿಶಿಷ್ಟ ಜಗತ್ತನ್ನು ತನ್ನ ಕೈ ಚಳಕದ ಮೂಲಕ ಚಿತ್ರಿಸಿದ್ದಾನೆ. ಅವನ ಕೈಶಲ್ಯ ಕೌಶಲ್ಯಕ್ಕೆ ನಮ್ಮ ದೇಶ ಅಭಿಮಾನ ಪಡುತ್ತದೆ ಅಂತ ಅವ್ರು ಹೇಳ್ತಾರೆ. ಇದು ಬರೆದದ್ದು ದಾಖಲೆ ಆದ ಒಂದು ವಿಶಿಷ್ಟವಾದದನ್ನು ನಾನು ಬಳಸ್ಕೊಂಡಿದ್ದೇನೆ.
ಈ ಸಂದರ್ಭದಲ್ಲಿ ಒಂದು ನೋಡಿ ಎಷ್ಟು ಕಲಾವಿದರು ಸ್ವಾಭಿಮಾನಿ ಇರ್ತಾರೆ ಅನ್ನೋದ್ರ ಬಗ್ಗೆ. ಈ ಸಂದರ್ಭದಲ್ಲಿ ಐದು ವರ್ಷಗಳವರೆಗೆ ನೀನು ಸತತವಾಗಿ ಕೆಲಸ ಮಾಡಿದ್ಯಪ್ಪ, ನೀನು ಏನೂ ಸಂಭಾವನೆ ತಗೊಂಡಿಲ್ಲ, ಅದಕ್ಕೆ ನಾನು ನಿನಗೆ ಏನು ಸಂಭಾವನೆ ಕೊಡಲಿ ಅನ್ನೋದು ಗೊತ್ತಾಗಲಾಗ್ಯದ. ಅದಕ್ಕೆ ಅವರು ಒಂದು ಸಂಭಾವನೆ ಕೊಡಲಿಕ್ಕೆ ಒಂದು ಕೆಲಸ ಮಾಡ್ತಾರೆ. ಈಗ ಹೆಂಗೆ ನಾವೆಲ್ಲ ಕೊಟ್ಟೆವು. ಆವಾಗ ಅವ್ರು ಏನು ಹೇಳ್ತಾರಂದರೆ, ನನಗೆ ಸಂಭಾವನೆ ಬೇಕಾಗಿಲ್ಲ, ನಾನು ನಿಮ್ಮ ಸಲುವಾಗಿ ನಾನು ಚಿತ್ರಗಳನ್ನು ಮಾಡಿಲ್ಲ, ಇದು ಜನ ನೋಡಲಿ, ಮುಂದಿನ ಜನಾಂಗ ಯೇಸು ಕ್ರಿಸ್ತನನ್ನು ಹೇಗೆ ಇದ್ದ, ಏನು ಅವನು ಮಾಡಿದ ಅನ್ನೋದನ್ನು ತೋರಿಸಿಕೊಡ್ಲಿಕ್ಕಾಗಿ ನಾನು ಮಾಡಿದ್ದೇನೆ, ನನಗೆ ಸಂಭಾವನೆ ಬೇಡ. ಆದರೆ ಒಂದು ಕಾಳಜಿ ಏನಂದರೆ, ಈ ಕಲಾಕೃತಿಗಳನ್ನು ನೀವು ಮುಂದಿನ ಜನಾಂಗಕ್ಕೆ ಇಡಲಿಕ್ಕೆ, ಸುರಕ್ಷಿತವಾಗಿ ಇಡಲಿಕ್ಕೆ ಒಂದು ವ್ಯವಸ್ಥೆ ಮಾಡಿ ಅಂತ ಅವ್ರು ಹೇಳಿದ್ರು. ನೋಡಿ, ಇದು ಸ್ವಾಭಿಮಾನದ ಕೆಲಸ. ಅವನು ಬ್ರಹ್ಮಚಾರಿ ಇದ್ದ, ಆದರೂ ಕೂಡ ಅವನಿಗೆ ಯಾವ ಹಣದ ಕೊರತೆ ಇರಲಿಲ್ಲ ಅಂದ್ರೂ ಕೂಡ ಅವನು ತಿರಸ್ಕರಿಸಿ, ವಿನಮ್ರವಾಗಿ ತಿರಸ್ಕರಿಸಿಬಿಡ್ತಾನೆ. ನಮ್ಮಲ್ಲಿ ಹೆಂಗೆ ಪದ್ಮಶ್ರೀ ಅವಾರ್ಡನ್ನು ನಮ್ಮ ಅಪ್ಪವರು, ಬಿಜಾಪುರ ಅಪ್ಪವರು ತಿರಸ್ ಎಷ್ಟು ವಿನಮ್ರವಾಗಿ ತಿರಸ್ಕರಿಸಿದ್ರು, ಬೇಕಾಗಿಲ್ಲ ಅಂತ ಹೇಳಿ. ಇದು ಕಲಾವಿದನ ಒಂದು ಇದು ತೋರಿಸ್ತದೆ. ಆಗ ಅದು ಮುಂದೆ ಐದು ನೂರು ಆರುನೂರು ವರ್ಷಗಳಾಗುತ್ತೆ ಅದು ಕಲಾಕೃತಿ ತಯಾರಾಗಿ. ಇನ್ನೂ ಆ ಕಲಾಕೃತಿಗಳನ್ನು, ಆ ಚರ್ಚನ್ನು ಅಥವಾ ಆ ಮಠವನ್ನು, ಮಠ ಅಂತ ನಾವು ಹೇಳ್ತೇವೆ, ಅದನ್ನು ನೋಡಲಿಕ್ಕೆ ಜನ ಬರೋದಿಲ್ಲ. ಅಲ್ಲಿ ಮೈಕಲ್ ಏಂಜಲನ ಕಲಾಕೃತಿಗಳಿವೆ ಅಂತ ನೋಡಲಿಕ್ಕೆ ಬರ್ತಾರೆ. ಇದು ಒಂದು ಅದ್ಭುತವಾದ ಒಂದು ಚಮತ್ಕಾರವಾದ ವಿಷಯ. ಈಗ ಇಷ್ಟು ಉದಾಹರಣೆ ಕೊಟ್ಟೆ. ಈಗ ನಾನು ನೇರವಾಗಿ ಆ ಇಟಲಿಯ